ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೃಷ್ಟಿ ಅಕ್ಕನೇ ಸೀಮಾ ಅನ್ನೋ ವಿಷಯ ಇಲ್ಲಿ ದತ್ತಾಬಾಯಿಗೆ ಗೊತ್ತಾಗೆ ಹೋಯ್ತಾ? ಹಾಗಿದ್ರೆ ದೃಷ್ಟಿ ಅಕ್ಕನ ಎಂಟ್ರಿ ಆಗ್ತದ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಪಕ್ಕ ಪ್ಲ್ಯಾನ್ ಮಾಡ್ತಾರೆ. ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಅಮ್ಮ ಮನೆಗೆ ಬಂದರೆ ಖಂಡಿತವಾಗ್ಲೂ ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಖಂಡಿತವಾಗ್ಲೂ ಆಗ ದೃಷ್ಟಿ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅನ್ನೋ ಒಂದು ಸ್ಕೆಚನ್ನ ಮಾಡಿದ್ದೆ ಇಲ್ಲಿ ಅಮ್ಮನಿಗೆ ಇಲ್ಲಿ ದತ್ತ ರಾಕ್ಷಸ ಆಗ್ತಿದ್ದಾನೆ. ಅದಕ್ಕೆ ಕಾರಣ ದೃಷ್ಟಿ. ದೃಷ್ಟಿ ಮೇಲಿನ ಕೋಪಕ್ಕೆ ದಿನೇ ದಿನೇ ರಕ್ಕಸವಾಗಿ ಬಿಹೇವ್ ಮಾಡ್ತಿದ್ದಾನೆ. ಅವನು ಮನುಷ್ಯನಾಗಿ ಉಳಿದಿಲ್ಲ, ಮೃಗವಾಗಿ ನಡ್ಕೋತಿದ್ದಾನೆ, ತುಂಬಾನೇ ತೊಂದರೆ ಕೊಡ್ತಿದ್ದಾನೆ. ದಯವಿಟ್ಟು ಅಮ್ಮ ಬಾ, ನೀನು ಬರ್ದೇ ಇದ್ರೆ ಖಂಡಿತ ದತ್ತ ಖಂಡಿತ ಅವನು ರಕ್ಕಸನಾಗಿ ಬಿಡ್ತಾನೆ ಅಂತ ಹೇಳಿ ಇಲ್ಲಿ ಶರು ಅಮ್ಮನ ಕರ್ಸ್ಕೊತಾಳೆ. ಅಮ್ಮ ಕೂಡ ಬರ್ತಾರೆ. ಅಮ್ಮ ಬಂದಿದ್ದು ನಿಜವಾಗ್ಲೂ ದತ್ತಾಬಾಯಿಗೆ ತುಂಬಾನೇ ಖುಷಿ ಕೊಡುತ್ತೆ. ಇಲ್ಲಿ ಶರು ಅಂತೂ ಫುಲ್ ಮೆರೀತಿದ್ದಾರೆ, because ನಾನು ಅಮ್ಮನ ಕರ್ಸಿದ್ದೇನೆ, ಖಂಡಿತವಾಗ್ಲೂ ಅಮ್ಮ ಬರ್ತದಾಗೆ ಇಲ್ಲಿ ದೃಷ್ಟಿಗೆ ಗೇಟ್ ಪಾಸ್ ಸಿಗತ್ತೆ ಅಂತ. ಅಕ್ಕ ತಂಗಿರು ಕೂಡ ಅದೇ ರೀತಿ ಅನ್ಕೋತಾರೆ. ಅಕ್ಕ ಒಳ್ಳೆ ಪ್ಲಾನ್ ಮಾಡಿದಾಳೆ, ಅಮ್ಮನ ಕರೆಸಿ. ಅಮ್ಮ ಬಂದಿದ್ರಿಂದ ನಿಜವಾಗ್ಲೂ ಇಲ್ಲಿ ದತ್ತನ ಲೈಫಿಂದ ದೃಷ್ಟಿ ಹೋಗ್ತಾಳೆ ಅಂತ. ಆದರೆ ಎಲ್ರಿಗೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಬಿಟ್ರು ಅಂತ ಅಬ್ಬಕ್ಕ ಅಂತ ಹೇಳ್ಬಹುದು. ಯಾಕಂದರೆ ಇಲ್ಲಿ ನಿಜವಾಗ್ಲೂ ಕೂಡ ಶರು ಕಳಿಸಿದ್ದು ಇಲ್ಲಿ ದೃಷ್ಟಿಯಿಂದ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ. ಆದರೆ ಅಬ್ಬಕ್ಕ ಹೇಳಿದ್ದು ದೃಷ್ಟಿ ಮತ್ತು ದತ್ತನ ಮದುವೆ ಆಗಿದೆ ಅಂತ ಇಡೀ ಬಳ್ಳಾರಿ ಜನಕ್ಕೆ ಅನೌನ್ಸ್ ಮಾಡಬೇಕು ಅಂತ. ಇದರಿಂದ ನಿಜವಾಗ್ಲೂ ಶರು ಬೆಕ್ಕುಸ ಬೆರಗಾಗ್ತಾಳೆ. ಅಮ್ಮ ಏನು ಇಂಥ ಡಿಸಿಷನ್ ತೊಗೊಂಡ್ರಲ್ಲ ಅಂತ ಹೇಳಿ ಆಕೆ ನಿಜವಾಗ್ಲೂ ಕೂಡ ಶಾಕ್ ಆಗ್ತಾಳೆ. ಶಾಕ್ ಆಗಿದ್ದಷ್ಟೇ ಅಲ್ಲದೆ ತದನಂತರ ಅಮ್ಮಂಗೆ ಹೇಗಮ್ಮ ಅನೌನ್ಸ್ ಮಾಡ್ತೆ ಅಂತ ಕೇಳಿದಾಗ, ನಾಳೆ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀನಿ, ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀನಿ, ಅಲ್ಲಿ ಅವರಿಬ್ಬರ ಮದುವೆ ಆಯಿತು ಅನ್ನೋ ವಿಷಯವನ್ನ ಹೇಳಬೇಕು ಅನ್ಕೊಂಡಿದ್ದೀನಿ ಅಂತ ಕೂಡ ಹೇಳ್ತಾರೆ. ಇದರಿಂದ ದೃಷ್ಟಿಗೆ ತುಂಬ ಖುಷಿ ಆಗುತ್ತೆ, ಕಿಶೋರ್ ಸೈಲೆಂಟ್ಗೂ ಕೂಡ ಖುಷಿ ಆಗುತ್ತೆ. ನಂತರ ದೃಷ್ಟಿ ಈ ಒಂದು ಖುಷಿಯನ್ನು ತನ್ನ ಅಪ್ಪ ಅಮ್ಮನ ಹತ್ರ ಹೋಗಿದ್ದೆ ಹಂಚ್ಕೋತಿದ್ದಾಳೆ. ಇಲ್ಲಿ ಅತ್ತೆ ನನ್ನನ್ನು ಸೊಸೆ ಅಂತ ಒಪ್ಕೊಂಡ್ರು, ಎಲ್ರಿಗೂ ಕೂಡ ನಾನು ಮನೆ ಸೊಸೆ, ದತ್ತ ಸಾಹೇಬ್ರನ್ನ ಮದುವೆ ಆಗಿದ್ದೀನಿ ಅಂತ ಎಲ್ರಿಗೂ ಕೂಡ ಅನೌನ್ಸ್ ಮಾಡ್ತಾರಂತೆ ಅಂತ ಹೇಳಿದಾಗ ಅಪ್ಪ ಅಮ್ಮಂಗೂ ಕೂಡ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಾರೆ. ಆದರೆ ಇಲ್ಲಿ ಶರು ಮಾತ್ರ ನಿಜವಾಗ್ಲೂ ಕೂಡ ಕೈ ಹಿಸ್ಕೋಬೇಕಾಗಿದೆ. ಅದರಲ್ಲೂ ಆಗ ಅಕ್ಕ ತಂಗಿರು ಬಂದದೆ ಈ ಕಡೆ ಶರುನ ತರಾಟೆಗೆ ತೊಗೊಂಡಿದ್ದಾರೆ. ಏನಕ್ಕ ನೀನು ಅಮ್ಮನ ಕರೆಸ್ಬೇಕಾದ್ರೆ ನಮ್ಮ ಪರ್ಮಿಷನ್ ತಗೋಬೇಕಿತ್ತಲ್ವ, ಡಿಸ್ಕಸ್ ಮಾಡಿ ಕರೆಸಬಹುದಿತ್ತಲ್ವ, ಇವತ್ತು ಅಮ್ಮನ ಕರೆಸ್ದೆ ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕ್ತಾರೆ ಅಂತ. ಆದರೆ ಏನಾಯಿತು ನೋಡು, ನಿನ್ನ ಪ್ಲಾನೇ ಉಲ್ಟಾ ಹೊಡಿತು. ದೃಷ್ಟಿನ ಅಮ್ಮ ಹೊರಗಡೆ ಹಾಕ್ತಿಲ್ಲ, ದೃಷ್ಟಿನ ಈ ಮನೆ ಯಜಮಾನಿ ಮಾಡ್ತಿದ್ದಾರೆ. ಇಷ್ಟು ದಿನ ದತ್ತ ಯಜಮಾನಿ ಯಜಮಾನಿ ಅಂತದ, ಆದರೆ ಇವಾಗ ಅವಳೇ ಯಜಮಾನಿ ಅಂತ ಹಾಕ್ತಿದ್ದಾಳೆ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಯಾವುದೇ ರೀತಿಲೂ ಕೂಡ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಪ್ಲಾನ್ ಫ್ಲಾಪ್ ಆಯಿತು ಅಂತ ಹೇಳಿ ಹೇಮಾ ಮತ್ತು ನೇತ್ರ ಹೇಳ್ತಿದ್ರೆ ಈ ಕಡೆ ಶರು ನನ್ನಿಂದ ಎಡವಟ್ಟಾಗಿದೆ, ನಾನು ತಗೊಂಡಿರೋ ನಿರ್ಧಾರದಿಂದ ತಪ್ಪಾಗಿದೆ, ಅನಾಹುತ ಆಗ್ತದೆ ಅಂತ ನನಗೆ ಗೊತ್ತದೆ, ಆದರೆ ಏನು ಮಾಡೋದು, ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕಲ್ವಾ? ನಿಮಗೆ ನನ್ನ ಜೊತೆ ಇರಬೇಕು ಅಂದರೆ ಇರಿ, ಇಲ್ಲ ಅಂದರೆ ಹೋಗಬಹುದು ಅಂತ ಹೇಳಿದಾಗ ಅದು ಹಾಗಲ್ಲ ಅಕ್ಕ ಅಂದಮೇಲೆ ಇನ್ನೇನಾದ್ರು ಪ್ಲ್ಯಾನ್ ಮಾಡಲೇಬೇಕು ಅಂದಾಗ ಈ ಕಡೆ ದೃಷ್ಟಿ ಇದ್ರೆ ತಾನೇ ಅಮ್ಮ ಸೊಸೆ ಅಂತ ಘೋಷಣೆ ಮಾಡೋದು ಅಂತ ಹೇಳಿ ಹೇಮಾ ಮಾಸ್ಟರ್ ಪ್ಲಾನನ್ನೇ ಮಾಡೋಕ್ಕೆ ಮುಂದಾಗ್ತದಾಳೆ. ಆ ಕಡೆ ನಿಜವಾಗ್ಲೂ ಕಿಶೋರ್ ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಅತ್ತೆ ಬಂದಿದ್ದು ಒಳ್ಳೇದಾಯ್ತು, ಖಂಡಿತವಾಗ್ಲೂ ಈಗ ದೃಷ್ಟಿಗೆ ಆ ಮನೇಲಿ ಸ್ಥಾನಮಾನ ಸಿಗ್ತದೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಆದ್ರೆ ಅತ್ತ ಕಡೆ ಹೇಮಾ ಅಂತೂ ತನ್ನ ಗಂಡನ ಹತ್ರ, ಇನ್ ಮುಂದೆ ನಾವು ಅಕ್ಕನ ನೆಚ್ಕೊಂಡು ಇರೋಕ್ಕಾಗೋದಿಲ್ಲ, ನೀನು ತುಂಬಾನೇ ಆಗಾಗ್ಗೆ ಬರಬೇಡ, ಅಮ್ಮ ಮನೇಲಿದ್ದಾರೆ ಸುದರ್ಶನ್, ಆಗಾಗ್ಗೆ ಮನೆಗೆ ಬರ್ತಾ ಇರು, ಪ್ರತಿದಿನ ಅಮ್ಮನ ಮುಂದೆ ಕಾಣಿಸ್ಕೋತಾ ಇರಬೇಕು ನೀನು ಅಂತ ಹೇಳ್ತಾರೆ. ಅಯ್ಯೋ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ, ಶರು ಅದಕ್ಕೆ ಇದಾರಲ್ವ, ಅವ್ರು ಎಲ್ಲ ಕೂಡ ನೋಡ್ಕೋತಾರೆ ಅಂತ ಸುದರ್ಶನ್ ಹೇಳಿದಾಗ, ಇಲ್ಲ ಮೊದಲಾಗಿ ಏನೂ ಕೂಡ ನಡೀತಾ ಇಲ್ಲ, ದೃಷ್ಟಿ ಬಂದ್ಮೇಲೆ ಎಲ್ಲ ಕೂಡ ಬದಲಾಗಿದೆ, ನಮಗೆಲ್ಲ ಪ್ಲಾನ್ ಕೂಡ ಫ್ಲಾಪ್ ಆಗ್ತದೆ, ಅಕ್ಕನ ನೆಚ್ಕೊಂಡಿದ್ರೆ ಆಗೋದಿಲ್ಲ, ಅಕ್ಕ ಏನು ಕೊಡ್ತಾ ಇದ್ಲು ಒಂದು 10% ಸಿಗ್ತಿತ್ತೇನೋ, ಅದನ್ನ ಬಿಟ್ಟು ಈಗ ನಾವೇನು ನಮ್ಮದೇ ದಾರಿ ನೋಡ್ಕೊಳ್ಳೋಣ, ನಮ್ಮ ಫ್ಯಾಮಿಲಿನ ನಾವು ಸೆಕ್ಯೂರ್ ಮಾಡ್ಕೋಬೇಕು ಅಂದರೆ ಸಿಕ್ಕಿದ್ದನ್ನೆಲ್ಲ ಬಾಚ್ಕೋಬೇಕಾಗತ್ತೆ, ಎಷ್ಟು ಬಾಚ್ಕೋತೀವೋ ಅಷ್ಟು ನಾನು ಸೇಫ್ ಆಗ್ತೀವಿ ಅಂತ ಹೇಳಿ ಸುದರ್ಶನ್ ಮತ್ತು ಹೇಮಾ ಇಬ್ಬರು ಕೂಡ ಬೇರೆದೇ ಪ್ಲಾನ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಅತ್ತ ಕಡೆ ಅಬ್ಬಕ್ಕ ತನ್ನ ಮಗನ ಬದುಕನ್ನ ಈ ರೀತಿ ಆಗೋಯ್ತಲ್ಲಪ್ಪ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಬೇಕಾದ್ರೆ ಅಲ್ಲಿಗೆ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದಿದೆ ಈ ಕಡೆ, ಅತ್ತೆ ನನ್ಗೆ ತುಂಬಾ ಖುಷಿ ಆಗ್ತದೆ, ಈ ಮನೇಲಿ ಯಾರೂ ನನ್ನ ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲ, ದತ್ತ ಸಾಹುಕಾರರು ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಯಾರಿಗೂ ಕಂಡ್ರೆ ನನಗೆ ಕಂಡ್ರೆ ಇಷ್ಟನೇ ಇಲ್ಲ, ಆದರೂ ಕೂಡ ನೀವು ನನ್ನ ಬಗ್ಗೆ ಅರ್ಥ ಮಾಡಿಕೊಂಡು ನನ್ನನ್ನು ಈ ಮನೆ ಸೊಸೆ ಅಂತ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ರಲ್ವ, ನಂಗೆ ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕೆ ಆ ಪದಗಳೇ ನಿಲುಕ್ತಿಲ್ಲ ಅಂತ ಹೇಳಿದಾಗ, ಯಾಕೆ ಅಷ್ಟೊಂದು ಖುಷಿ ಪಡಬೇಡ, ಅಷ್ಟೊಂದು ಭ್ರಮೆಲೂ ಕೂಡ ಇರಬೇಡ, ನಾನು ಈ ಮನೆ ಸೊಸೆ ಅಂತ ಎಲ್ಲರ ಮುಂದೆ ಹೇಳ್ತೀನಿ ಅಂತ ಹೇಳಿದ್ನೆ ಹೊರತು ನಾನು ನಿನ್ನನ್ನು ಒಪ್ಕೋತೀನಿ ಅಂತ ಹೇಳಿಲ್ವಲ್ಲ, ಆ ಭ್ರಮೆಯಿಂದ ಹೊರಗಡೆ ಬಾ ಅಂತ ಅಬ್ಬಕ್ಕ ಹೇಳಿದಾಗ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರ ಅಮ್ಮ ನೀವು ಅಂತ ಹೇಳಿದಾಗ, ಹೌದು ನಾನು ನಿನ್ನನ್ನು ಸೊಸೆ ಅಂತ ಒಪ್ಕೋತಿರೋದಕ್ಕೆ ಕಾರಣ ನನ್ನ ಮಗನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ, ನನ್ನ ಮಗನ ಬಗ್ಗೆ ಜನಗಳು ಕೆಟ್ಟದಾಗಿ ಮಾತಾಡಬಾರ್ದು ಅಂತ, ಅದೇ ಕಾರಣಕ್ಕೆ ಎಲ್ಲರೂ ಮುಂದೆ ನಿನ್ನನ್ನು ದತ್ತನ ಹೆಂಡತಿ, ನೀವಿಬ್ರು ಮದುವೆ ಆಗಿದ್ರೆ ಅನ್ನೋ ವಿಷಯನ ಹೇಳಬೇಕು ಅಂತ ನಿರ್ಧಾರ ಮಾಡಿರೋದು ಬಿಟ್ರೆ ಅದನ್ನ ಬಿಟ್ಟು ನಿನ್ನನ್ನು ಕ್ಷಮಿಸಿದ್ದೀನಿ, ನಿನ್ನ ಈ ಮನೆ ಸೊಸೆ ಅಂತ ಒಪ್ಕೊಂಡಿದ್ದೀನಿ ಅಂತ ಖಂಡಿತ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ನಿಜವಾಗ್ಲೂ ದೃಷ್ಟಿಗೆ ಆಘಾತವಾಗುತ್ತೆ. ದೃಷ್ಟಿ ಅದು ಯಾಕೆ ಏನಾಯಿತು ಅಂದರೆ ಅಂತ ಎಕ್ಸ್ಪ್ಲೇನ್ ಮಾಡೋಕೆ ಹೋದಾಗ ನಿನ್ಗೇನು ಮಾತಾಡಬೇಡ ದೃಷ್ಟಿ, ನಿಜವಾಗ್ಲೂ ಕೂಡ ನಿನ್ನನ್ನು ಮತ್ತು ನಿಮ್ಮ ಮನೆಯವ್ರನ್ನ ಎಷ್ಟೆಲ್ಲ ನಂಬಿದ್ದೆ, ಎಷ್ಟು ವಿಶ್ವಾಸ ಇಟ್ಕೊಂಡಿದ್ದೆ, ನಮ್ಮ ದತ್ತಾಬಾಯಿ ನಿಮ್ಮ ಲೈಫ್ಗೆನೆ ಥ್ರೆಟ್ ಬಂದಾಗ ನಿಜವಾಗ್ಲೂ ತನ್ನ ಜೊತೆ ಇಟ್ಕೊಂಡು ನಿಮಗೆ ಒಂದು ಲೈಫ್ ಕೊಟ್ಟ, ಆದರೆ ಅಂಥೊಂದು ಜೀವನನೇ ಹಾಳು ಮಾಡಿಬಿಟ್ಟಿಯಲ್ಲ ಇಂಪನ ಜೊತೆ ಸೇರಿಕೊಂಡು. ಖಂಡಿತ ನೀವು ಮಾಡಿರೋದನ್ನು ಯಾವುದೇ ಕಾರಣಕ್ಕೂ ನಾನಂತೂ ಮರೆಯೋದಿಲ್ಲ. ಇವತ್ತು ನನ್ನ ಮಗನ ಬದುಕು ಈ ರೀತಿ ಆಗಿದೆ, ನನ್ನ ಮಗ ಈ ರೀತಿ ನಡ್ಕೋತಿದ್ದಾನೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಖಂಡಿತ ಯಾವುದೇ ಕಾರಣಕ್ಕೂ ನಾನಂತೂ ನಿನ್ನನ್ನು ಕ್ಷಮಿಸೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ದೃಷ್ಟಿಗೆ ತುಂಬ ನೋವಾಗುತ್ತೆ. ಅಕ್ಕನ ಫೋಟೋ ಇಟ್ಕೊಂಡು ಅಕ್ಕನ ಜೊತೆ ಮಾತಾಡ್ತಿದ್ದಾಳೆ, ಅಕ್ಕ ಎಲ್ಲಿದ್ಯಾ, ನಾನು ಏನು ತಪ್ಪು ಮಾಡಿದೆ ಅಂತ, ನನ್ನ ದತ್ತ ಸಾಹುಕಾರು ಬದುಕು ಚೆನ್ನಾಗಿರಬೇಕು ಅಂತ ನಾನು ಅದನ್ನೆಲ್ಲ ಮಾಡಿದ್ದೆ ಹೊರತು ಇನ್ಯಾವುದೇ ರೀಸನಿಂದ ಅಲ್ಲ, ಯಾವುದೇ ರೀತಿ ಕೆಟ್ಟ ಉದ್ದೇಶ ಕೂಡ ಇಲ್ಲ. ನಿಜವಾಗ್ಲೂ ಇಂಪನ ಅವ್ರನ್ನ ಮದುವೆ ಆಗಿದ್ದಿದ್ರೆ ಖಂಡಿತ ದತ್ತ ಸಾವ್ಕಾರ ಬಾಳು ಹಾಳಾಗ್ತಾ ಇತ್ತು ಅಂತ ಕೂಡ ಹೇಳ್ತಿದ್ದಾಳೆ ಕೂಡ. ಆದರೆ ಅಲ್ಲಿ ದೃಷ್ಟಿಗೆ ನಿಜವಾಗ್ಲೂ ಗೊತ್ತಿಲ್ಲ ದತ್ತನ ಬದುಕು ಮೊದಲು ಈ ರೀತಿ ಆಗೋದಕ್ಕೆ ಕಾರಣ ಅವರ ಅಕ್ಕ ಸೀಮಾ ಕಾರಣ ಅಂತ. ದತ್ತನ ಬದುಕಲ್ಲಿ ಬಂದಿದ್ದ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ತನ್ನ ಅಕ್ಕ ಸೀಮಾ ಅನ್ನೋದು ಇನ್ನೂ ಕೂಡ ದೃಷ್ಟಿಗೆ ಗೊತ್ತಿಲ್ಲ. ಆ ಫೋಟೋ ರಿವೀಲ್ ಆಗದ ಹೊರತು ದತ್ತನ ಮುಂದೆ ಆಕೆಗೆ ಗೊತ್ತಾಗೋದು ಕೂಡ ಇಲ್ಲ. ಹಾಗಾದ್ರೆ ನಿಜವಾಗ್ಲೂ ದೃಷ್ಟಿಯ ಅಕ್ಕ ಸೀಮಾ ನಿಜವಾಗ್ಲೂ ದತ್ತನ ಬಾಳಲ್ಲಿ ಅಷ್ಟೆಲ್ಲ ಆಟ ಆಡಿದ್ದು ನಿಜನ? ಹಾಗಿದ್ರೆ ದತ್ತ ಹೇಳಿದ ಸ್ಟೋರಿನೇ ನಿಜ ಸುಳ್ಳ? ಖಂಡಿತ ಇಲ್ಲ. ದತ್ತ ಹೇಳಿದ ಮಾತು ನಿಜ, ಹಾಗೆ ಆಕೆ ನಡ್ಕೊಂಡಿದ್ದು ಕೂಡ ನಿಜ. ಆದರೆ ಆಕೆ ನಡ್ಕೊಳ್ಳೋದ್ರ ಹಿಂದೆ ಕೂಡ ಬೇರೆದೇ ಸ್ಟೋರಿ ಇರಬಹುದು. ಅದಕ್ಕೆ ಕಾರಣ ಶುರುವಾಗಿರೋ ಚಾನ್ಸಸ್ ತುಂಬ ಇದೆ. ಅದರ ನಡುವೆ ಈ ಕಡೆ ಬಜರಂಗಿ ಮತ್ತು ಕಿಶೋರ್ ಇಬ್ಬರು ಕೂಡ ಈ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಈ ಒಂದು ಅನೌನ್ಸ್ಮೆಂಟು ಹಾಗೆ ಅನ್ನ ಸಂತರ್ಪಣೆ ಎಲ್ಲ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನು ಬಜರಂಗಿ ಮತ್ತು ಕಿಶೋರೇ ವಹಿಸ್ಕೊಂಡಿದ್ದಾರೆ. ಅಲ್ಲಿಗೆ ಇಲ್ಲಿ ಈ ನೇತ್ರ ಪ್ರೀತಿಸ್ತಿರ್ತಕ್ಕಂಥ ಒಂದು ಹುಡುಗ ಕೂಡ ಬರ್ತಾರೆ. ಬಜರಂಗಿ ಗೊತ್ತಾದ್ರೆ ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ನೇತ್ರ. ಆದರೆ ಹುಡುಗ ಬಂದಿರೋದು ಇವ್ರದೇ ಮನೇನ ಈ ಒಂದು ಪ್ರೋಗ್ರಾಮ್ನ ಈವೆಂಟ್ ಮ್ಯಾನೇಜ್ಮೆಂಟನ್ನು ವಹಿಸ್ಕೊಂಡಿರೋದ್ರಿಂದ, ಹಾಗಾಗಿ ಇದರ ಈವೆಂಟ್ ಅವರೇ ವಹಿಸ್ಕೊಂಡಿರೋದ್ರಿಂದ ಇದು ಎಲ್ಲವನ್ನ ಕೂಡ ಅವರೇ ಮಾಡಬೇಕಾಗಿದೆ. ಹಾಗಾಗಿ ಬಜರಂಗಿನ ಬಂದು ಆಕೆ ಲವರ್ ಭೇಟಿ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ದೃಷ್ಟಿಗೆ ಅನಾಹುತ ಆಗೋದ್ರಲ್ಲಿದೆ. ಅದರ ಜೊತೆಗೆ ದೃಷ್ಟಿಯ ಅಕ್ಕ ಸೀಮಾ ಎಂಟ್ರಿ ಕೊಡ್ತಿದ್ದಾರೆ. ನಿಜವಾಗ್ಲೂ ಸೀಮಾ ಬದುಕು ಬೀದಿಗೆ ಬಿದ್ದದ. ಆಕೆಯ ಬದುಕು ನಿಜವಾಗ್ಲೂ ನೋಡೋಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಆಕೆ ಕುಸ್ತು ಹೋಗಿದ್ದಾಳೆ. ಆಕೆಯ ಬದುಕು ಬರ್ಬಾದಾಗಿದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಆಕೆ ದತ್ತನಿಗೆ ಮಾಡಿದ ಮೋಸಕ್ಕ, ಅಥವಾ ನಿಜವಾಗ್ಲೂ ಆಕೆ ಶರುವಿಂದಾನೇ ಮೋಸ ಹೋಗಿ ತನ್ನ ಪ್ರಾಣಕ್ಕೆ ಕುತ್ತು ಬರಬಾರ್ದು ಅನ್ನೋ ಕಾರಣಕ್ಕೆ ಶರು ಮಾತನ್ನ ಕೇಳಿ ದುಡ್ಡಿಗೆ ಆಸೆ ಬಿದ್ದು ದತ್ತನ ಬದುಕಲ್ಲಿ ಆಟ ಏನಾದರೂ ಆಡಿದ್ರ, ಇದರಿಂದ ಇರ್ತಕ್ಕಂಥದ್ದು ಶರುವಿನ ಆಗಿರಬಹುದಾ, ಏನೆಲ್ಲ ಆಗಿರ್ಬೋದು. ಫೈನಲಿ ಸೀಮಾ ದೃಷ್ಟಿಗೆ ಸಿಕ್ಕೇ ಬಿಡ್ತಾಳೆ. ಆ ದೃಷ್ಟಿಯ ಅಕ್ಕ ಸೀಮಾನ ಎಂಟ್ರಿ ಆಗೇ ಬಿಡುತ್ತೆ ದತ್ತನ ಬದುಕಲ್ಲಿ. ಮುಗಿದೊಮ್ಮೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.